ಎಲೆಕ್ಷನ್ ನಡೀತಾ ಇದೆ. ಇವತ್ತು ಮೆಜಾರಿಟಿ ಕಾಂಗ್ರೆಸ್ ಬರ್ತದೆ. ಕಾಂಗ್ರೆಸ್ ಆಡಳಿತ ಮಂಡಳಿ ಡಿಸಿಸಿ ಬ್ಯಾಂಕು ಯಾವುದೇ ಕಾರಣಕ್ಕೂ ಅನುಮಾನ ಇಲ್ಲ. ಡಿಸಿಸಿ ಬ್ಯಾಂಕು ಕಾಂಗ್ರೆಸ್ಸಿನ ಆಡಳಿತ ಬರ್ತದೆ. ಆಡಳಿತ ಬಂದ ಮೇಲೆ ಹಿಂದಿನ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯವರು ಮಹಿಳಾ ಸಂಘಗಳಿಗೆ ಬಡ್ಡಿ ರಹಿತ ಸಾಲವನ್ನು ಕೊಡೋದು, ರೈತರಿಗೆ ಬಡ್ಡಿ ರಹಿತ ಸಾಲವನ್ನು ಕೊಡೋಂಥ ಕಾರ್ಯಕ್ರಮಗಳು ಏನಿತ್ತು ಅದು ಕೆಲವು ಕಾರಣಾಂತರಗಳಿಂದ ಡಿಸಿಸಿ ಬ್ಯಾಂಕಿಂದ ಅವೆಲ್ಲ ನಿಲ್ತಿತ್ತು. ಮಹಿಳಾ ಸಂಘಗಳಿಗೆ ಮತ್ತು ರೈತರಿಗೆ ಆ ಬಡ್ಡಿ ರಹಿತ ಸಾಲ ತೊಂದರೆ ಆಗಿತ್ತು. ಆ ಸ್ಕೀಮ್ಸ್ ಏನು ಕೊಡದೆ ಸ್ಟಾಪ್ ಆಗಿತ್ತು. ಮತ್ತೆ ಪ್ರಾರಂಭ ಮಾಡೋಂಥ ದಿನಗಳು ತುಂಬ ಹತ್ತಿರವಾಗಿ ಬಂದಿದೆ. ಇವತ್ತು ರಿಸಲ್ಟ್ ಒಳ್ಳೆ ರಿಸಲ್ಟ್ ಬರ್ತದೆ, ಕಾಂಗ್ರೆಸ್ ಪರವಾಗಿ ಬರ್ತದೆ, ಇವತ್ತು ಸರ್ಕಾರದ ಪರವಾಗಿ ಬರ್ತದೆ. ಮತ್ತು ಮಹಿಳಾ ಸಂಘಗಳು ಮತ್ತು ರೈತರಿಗೆ ಅನುಕೂಲ ಆಗುವಂಥ ಆಡಳಿತ ಕೊಡುವಂಥ ಕೆಲಸ ಮಾಡ್ತೀವಿ ನಾವು.
ಈಗ ಕಾಂಗ್ರೆಸ್ ಅಲ್ಲ, ಕಾಂಗ್ರೆಸ್ನಲ್ಲಿ ಈಗ ಎರಡು ಮೂರು ಗುಂಪು ಆಗ್ಬಿಟ್ಟು ಇವಾಗ ಕಾಂಗ್ರೆಸ್ ನಡುವೆ ಕಾಂಗ್ರೆಸ್ಗೆ ಸ್ಪರ್ಧೆ ಅನ್ನೋದು.
ಇರೋರೆಲ್ಲ ಕಾಂಗ್ರೆಸ್ ಅವರೇ ಅಲ್ಲ ಸರ್, ಸ್ಪರ್ಧಿಗಳೆಲ್ಲ ಕಾಂಗ್ರೆಸ್ನವರೇ.
ಇಲ್ಲ, ನಮ್ಮಲ್ಲಿ ಯಾವುದೂ ಗುಂಪುಗಳಿಲ್ಲ, ನಮ್ಮದು ಒಂದೇ ಗುಂಪು. ಈಗ ಕಾಂಗ್ರೆಸ್ಸಿನ 6 ಜನ ಕೂಡ ಇನಾಮಿನೇಷನ್ ಆಗಿದ್ದಾರೆ, 6 ಜನ ಕೂಡ ಆಗಿದ್ದಾರೆ. ರೂಪಮ್ಮನವ್ರು ಕಾಂಗ್ರೆಸ್ ಅಲ್ವಾ?
ಬಣ ಬೇರೆ ಅಲ್ಲ.
ಬಣ್ಣ ನಮ್ಮಲ್ಲಿ ಇಲ್ಲಪ್ಪ, ಅದನ್ನು ನೀವೇ ಕಟ್ಕೊಂತೀರಿ. ನಮ್ಮಲ್ಲಿ ಬಣ್ಣ ಇಲ್ಲ, ಕಾಂಗ್ರೆಸ್ ಬಣ್ಣ ಅಷ್ಟೇ ಫೈನಲ್ಲು.
ಸರ್, ಈಗ ಗೋವಿಂದ ಗೌಡ್ರು ಸರ್, ಶ್ರೀನಿವಾಸ್ ಅಂತ, ಶ್ರೀನಿವಾಸು ಮತ್ತೆ ಗೋವಿಂದ ಗೌಡ್ರು ಇಬ್ರು ಕಾಂಗ್ರೆಸ್ ಅಲ್ವಾ ಸರ್?
ಇಲ್ಲಪ್ಪ, ಗೋವಿಂದಗೌಡರು ಕಾಂಗ್ರೆಸ್ ಅಲ್ಲ, ಕಾಂಗ್ರೆಸ್ ಅಲ್ಲ ಅವರು.
ಕಾಂಗ್ರೆಸ್ ಅಲ್ವಾ ಅವರು?
ಶ್ರೀನಿವಾಸ್ ಏನಿದ್ದಾರೆ ಅವರು ಪಕ್ಕಾ ಕಾಂಗ್ರೆಸ್ಸು ತೀರ್ಮಾನದ ಅಭ್ಯರ್ಥಿ. ಇವರು ಗೋವಿಂದಗೌಡರು ಕಾಂಗ್ರೆಸ್ ತೀರ್ಮಾನ ಅಭ್ಯರ್ಥಿ ಅಲ್ಲ.
ಅಲ್ಲ, ಅವ್ರು ಕಾಂಗ್ರೆಸ್
ಯಾರು ಸಹಾಯ ಪಡ್ಕೊಂಡು ನಾವೇನು ಅಲ್ಲಿ ಇದಿಟ್ಕೊಂಡಿಲ್ಲಪ್ಪ, ಸಹಾಯ ಪಡ್ಕೊಂಡಿರೋದೇನೂ ಇಲ್ಲ. ಸಹಾಯ ಪಡ್ಕೊಂಡು ಸರಿಯಾಗಿ ಆಡಳಿತ ನಡೆಸಿದಿದ್ರೆ ಇವತ್ತು ಈ ಡಿಸಿಸಿ ಬ್ಯಾಂಕ್ ಇಷ್ಟೊಂದು ಈ ರೀತಿ ಎಲೆಕ್ಷನ್ ನಡೀತಾ ಇರಲಿಲ್ಲ. ಸರಿಯಾದ ರೀತಿ ಆಡಳಿತ ಕೊಡದೆ, ಸರಿಯಾದ ರೀತಿ ವಿಶ್ವಾಸಕ್ಕೆ ಎಲ್ಲರನ್ನು ತಗೊಂಡು ಆಡಳಿತ ಮಾಡಿದ್ರಿಂದ, ಒನ್ ಮ್ಯಾನ್ ಶೋ ಆಗಿದ್ರಿಂದ ಇವತ್ತು ಇಷ್ಟೆಲ್ಲ ಕಷ್ಟ ಆಗಿದೆ. ರಾಜಕಾರಣದ ನಾವು ಕೆಳಹಂತದಿಂದ ಬಂದಿದ್ವಿ. ಯಾವತ್ತೂ ಕೂಡ ನಾನು ಅನ್ನೋದು ಇರಬಾರ್ದು. ನಾವು ಅನ್ನೋದು ಯಾರ ಇರ್ತದೋ ಅವ್ರ ಹಿಂದೆ ಅಧಿಕಾರ ಇರ್ತದೆ. ಅವರು ಕೆಲವೇ ದಿನಗಳಿಗೆ ನಾನು ಅನ್ನೋದು ಬಂದಿದ್ದರಿಂದ ಇವತ್ತು ಇದೆಲ್ಲ ಆಗ್ತಾ ಇದೆ. ಯಾರು ಉಪಯೋಗದಿಂದ ಯಾರು ಏನೂ ಆಗಿಲ್ಲ. ಏನು ಗೋವಿಂದಗೌಡ್ರ ಇತಿಹಾಸ ಏನು, ಹಿಸ್ಟ್ರಿ ಏನು, ರಾಜಕೀಯ ಇತಿಹಾಸ ಏನ್ರಿ ಹೇಳಿಯಪ್ಪ. ಗೋವಿಂದಗೌಡರಿಂದ ನೀವೆಲ್ಲ ಏನೋ ಆಗಿಬಿಟ್ರಿ ಅಂತ ನಮ್ಮ ರಘು ಕೇಳಿದ್ನಲ್ಲ, ಏನಪ್ಪ? 86ರಲ್ಲಿ ಗೋವಿಂದಗೌಡ, ಹೇಳ್ತಿ ಹೇಳ್ರಿ ರಘು, 86ರಲ್ಲಿ ನಾನು ರಾಜಕೀಯ ಪ್ರವೇಶ ಮಾಡಿದ್ದೆ. ಗೋವಿಂದಗೌಡ್ರು ಇದ್ರಾ? ಮಂಡಲ ಪಂಚಾಯತ್, ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಮಿಲ್ಕಿವನ್ನು 2000 MLA, ಇದಕ್ಕೆಲ್ಲ ಗೋವಿಂದಗೌಡರ ಆಶೀರ್ವಾದದಿಂದ ನನ್ನ ಮೇಲೆ ಬರೀದ್ನಾ? ಯಾರೂ ಇಲ್ಲ.
ನೀವಲ್ಲ.
ಕೋಲಾರ MLA ಕೂಡ ಇಲ್ಲ. ಕೋಲಾರ MLA ವಿರುದ್ಧ ಮಾಡಿಲ್ವಾ? ಏನಪ್ಪ, ರಮೇಶ್ ಕುಮಾರ್ ಸಹಕಾರ ಕೊಟ್ಟಿಲ್ವಾ? ಇವೆಲ್ಲ ಮಾತಾಡ್ಕೋ ರೇಗ್ಸಕ್ಕೆ ಹೋಗೋದು ಬೇಡ. ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಇವತ್ತು ಒಟ್ಟಿಗೆ ಒಗ್ಗಟ್ಟಾಗಿ ಎಲೆಕ್ಷನ್ ಮಾಡ್ತಾ ಇದ್ದೀವಿ. 18ರಲ್ಲಿ 6 ಇನಾಮಿನೇಷನ್ ಆಗಿದ್ವಿ. ಅದ್ರಲ್ಲಿ ಮಾಲೂರು ಕೂಡ ನಾನು ಕೂಡ ಒಂದು ರಮೇಶ್ ಅನ್ನೋರ್ನ ಇನಾಮಿನೇಷನ್ ಮಾಡಿಸ್ಕೊಂಡಿದ್ದೀನಿ.
ಕಳೆದ 2 ವಿಧಾನಸಭಾ ಚುನಾವಣೆಗಳಲ್ಲಿ ಡಿಸಿಸಿ ಬ್ಯಾಂಕ್ ಮಹತ್ವದ ಪಾತ್ರ ವಹಿಸಿದೆ ಕಾಂಗ್ರೆಸ್ ಶಾಸಕರ ಗೆಲುವಿಗೆ ಅಂತ.
ಯಾರು ಹೇಳಿದ ಮಾತು?
ಈಗ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಅದೇ
ಯಾರು ಹೇಳೋ ಮಾತಿದು?
ಅಲ್ಲ ಅಲ್ಲ
ಯಾರು ಹೇಳೋ ಮಾತಿದು? ನಾವು ಗೆದ್ದಿರೋ MLA ಹೇಳಿದ್ವಾ?
ಅಲ್ಲಲ್ಲ, ಬಳಕೆ ಆಯ್ತಾ ಇಲ್ವಾ ಅಂತ ನೀವೆಲ್ಲ ವೇದಿಕೆ ಮೇಲೆ ಎಲ್ಲ ಹಂಚಿದ್ರೆ.
ಸೋತಿರೋರು ಹೇಳಿದಾರಾ? ಇಲ್ಲಪ್ಪ, ನಮಗೇನು ಆ ಥರ ಏನಾಗಿಲ್ಲ. ನೋಡಿ, ನಾವು ಹೆಮ್ಮೆಯಿಂದ ನಮ್ಮ ಹಿಂದಿನ ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮಹಿಳಾ ಸಂಘಗಳಿಗೆ ಬಡ್ಡಿ ರಹಿತ ಸಾಲ 5 ಲಕ್ಷವರೆಗೂ ಮತ್ತು ಬಡ್ಡಿ ರಹಿತ ಸಾಲ 3 ಲಕ್ಷವರೆಗೂ ರೈತರಿಗೆ ಖುಷಿಯಾಗಿ ಹೇಳ್ಕೊಂಡು ಹೋಗ್ತಾ ಇದ್ವಿ, ಕೊಡ್ತಾ ಇದ್ವಿ DCC ಬ್ಯಾಂಕಿಂದ.
ದುಡ್ಡು ಟೇಬಲ್ ಮೇಲೆ
ಕೊಟ್ಟಾದ ಮೇಲೆ ಕೆಲವೆಲ್ಲ ತುಂಬ ಹಗರಣಗಳಾಗಿದೆ. ಅದು ತನಿಖೆ ಆಗ್ತಿರೋ ಅಂಥದ್ದಲ್ಲಿ ನಾನೇನೋ ಮಾತಾಡೋಕ್ಕೆ ಹೋಗೋದಿಲ್ಲ.
ನಿನ್ನೆ ಲೋಕಾಯುಕ್ತ
ನನಗೆ ನನ್ನ ಮಾಲೂರು ತಾಲೂಕದೆ ನಾನೇ ನಂಬೇಕಾ ಬಿಡಬೇಕಾ ಅಂತಿದ್ದೆ. ನಾನು ನನ್ನ ತಾಲೂಕದ್ದು ನೋಡೋಕೆ ಹೋದಾಗ ನನಗೆ ಭಯ ಆಗೋಯ್ತು, ಏನಪ್ಪ ಇದೆಲ್ಲ ಹಿಂಗಾಗಿದೆ, ನನ್ನ ತಾಲೂಕಲ್ಲಿ ಹಿಂಗಾಗಿದೆಯಲ್ಲ ಅಂತ ಭಯ ಆಯಿತು.
ಈಗ ನಿನ್ನೆ ಲೋಕಾಯುಕ್ತ ದಾಳಿ ಆಯ್ತು ಸರ್, ಅದಕ್ಕೆ
ನೋಡಿ, ಲೋಕಾಯುಕ್ತ ದಾಳಿ ಮತ್ತು ED ದಾಳಿ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಅವರು ಕೆಲಸ ಏನೋ ಒಂದು ಕಂಪ್ಲೇಂಟ್ ಹೋಗಿರ್ಬೋದು, ಅವರು ಕೆಲಸ ಅವ್ರು ಮಾಡ್ತಾ ಇರ್ಬೋದು. ಏನಿದ್ರೆ ಅದು ಅದು ಕಾನೂನು ರೀತಿ ಏನಾಗಬೇಕಾಗ್ತದೆ, ಏನೂ ಇಲ್ಲ ಅಂದರೂ ಆಗ್ತದೆ. ಇವಾಗ ನನಗೂ
ಇಂಥ ಸಂದರ್ಭದಲ್ಲಿ ಮತದಾರನ ಬೆದರಿಸೋದಕ್ಕೆ ಮಾಡಿದ್ರು.
ಇವತ್ತು ಎಲೆಕ್ಷನ್ ಇಟ್ಕೊಂಡಿದ್ದಾರೆ.
ಆಯ್ತಪ್ಪ ಹಿಂಗೆಲ್ಲ ಹೇಳ್ತೀರಾ, ED ನನ್ನ ಮೇಲೆ ಯಾವ ಟೈಮಲ್ಲಿ ಬಂತು? ED ಯಾವ ಟೈಮಲ್ಲಿ ಅದಕ್ಕೊಂದು ಬಣ್ಣ ಕಟ್ಬಿಡ್ಲಾ? ಬಂದಿದ್ದೆ ತಪ್ಪು ಅಲ್ಲ. ಆಯ್ತಪ್ಪ, ಈ ಲೋಕಾಯುಕ್ತ ಬಂದವ್ರೆ, ಲೋಕಾಯುಕ್ತ ಬಂದು ಅವ್ರ ಕೆಲಸ ಅವ್ರು ಮಾಡ್ತಾರೆ, ಏನೂ ಇಲ್ಲ ಅಂದರೆ ಏನೂ ಇಲ್ಲ ಅಂತಾರೆ, ಏನನ್ನ ಇದ್ರೆ ಕಾನೂನು ರೀತಿ ಏನು ಮಾಡಬೇಕು ಮಾಡ್ಕೊತಾರೆ. ಅದು
ಈಗ 11 ಕೋಟಿ ರೂಪಾಯಿ ನಷ್ಟ ಆಗಿದೆ ಅಂತ ಲೋಕಾಯುಕ್ತ ರಿಪೋರ್ಟ್ ಮಾಡಿದ್ದಾರೆ ಸರ್. ಈಗ
ಆಗಿದೆ, ಅದು ಕಾನೂನು ಪ್ರಕಾರ ಏನಾಗಬೇಕು ಹಾಕ್ಕೊಂತದ್ದು. ನಾನು ಅದ್ರ ಬಗ್ಗೆ ಏನು ಮಾತಾಡೋಕೆ ಹೋಗೋದಿಲ್ಲ.
ಅಲ್ಲ, ಗೋವಿಂದ ಗೌಡ್ರನ್ನ ಬಂಧನ ಮಾಡಕ್ಕೆ ಏನಾದ್ರು ಒತ್ತಾಯ ಮಾಡ್ತೀರಾ?
ಯಾರೂ ಇಲ್ಲಪ್ಪ, ನಾವ್ಯಾರು ಕೂಡ ಆ ಮೂಡಲ್ಲಿಲ್ಲ. ಸರ್ಕಾರ ಇದೆ ಅಂತ ಇದನ್ನು ನಾವು ದುರುಪಯೋಗ ಮಾಡೋಕ್ಕಾಗ್ತದ? ನಮ್ಮ ಮಾತು ಸರ್ಕಾರ ಮಾತು ಕೇಳ್ತಾರೇನೋ?
ಈಗ ಮಾಡ್ಕೊತಾ ಇದೆ ಅಂತ ಮಾತುಗಳು ನಡೀತಾ ಇದೆ.
ಲೋಕಾಯುಕ್ತ ಹೆಂಗೆ ಲೋಕಾಯುಕ್ತ ED ಮಾಡ್ತಾರ್ರಿ? ಇವಾಗ ED ನನ್ನ ಮೇಲೆ ಬಂತು, ನನ್ನ ಮೇಲೆ ಕೂಡ ಕೇಂದ್ರ ಸರ್ಕಾರ ಕಳಿಸ್ಬಿಟ್ರು ಅಂತ ಹೇಳೋಕ್ಕಾಗ್ತದ?
ಇವತ್ತು ಚುನಾವಣೆ ಇದೆ, ಇವತ್ತೇನೆ.
ಅವ್ರಿಗೇನೋ ಒಂದು ಕಂಪ್ಲೇಂಟ್ ಹೋಗಿರ್ತದೆ,
ಅವತ್ತು
ಅವಾಗ DK Shivakumar
ತನಿಖೆ ಮಾಡ್ತಾರೆ.
ಹೇಳಿದ್ರು ಸರ್, ನೀವು ದುರುಪಯೋಗ ಮಾಡ್ಕೊತಾ
ಅವರೆಲ್ಲ ಹೇಳಿದ್ರಲ್ಲ
ಅಲ್ಲ, ಹೇಳ್ತಿದ್ದಿದ್ದು ಹಂಗೆ ಅಲ್ವಾ ಸರ್?
ಇದೆ ಅಂತ,
ಯಾರೇನೇ ಹೇಳ್ಕೊಳ್ಳಿ
ಇಡಿ ಬಂದ್ರೆ ಸೆಂಟ್ರಲ್ ಗೌರ್ಮೆಂಟ್, ಲೋಕಾಯುಕ್ತ ಬಂದ್ರೆ ಸ್ಟೇಟ್ ಗೌರ್ಮೆಂಟ್.
ದುರುಪಯೋಗ ಮಾಡ್ಕೊತಾ ಇದೆ ಅಂತ ಹೇಳಿ
ಅನ್ಕೊಂತಾರೆ. ಆ ಥರ ಏನು ಇಲ್ಲಿ ಇವ ನಿನ್ನೆ ಒಂದು DCC bank Lokayukta ದಾಳಿ ಮೇಲೆ ಆ ಥರ ಯಾರು ಬಣ್ಣ ಕಟ್ಟೋದು ಬೇಡ, ಆ ಥರ ಏನೂ ಇಲ್ಲ.
ಸರ್, ನಿಮ್ಮ ಮೇಲೆ ರೇಟ್ ಆದಾಗೂ ಈಗ DK Shivakumar ಸಾಧ್ಯವಾಗಿ ತುಂಬಾ ಜನ ನಾಯಕರು ರಾಜಕೀಯ ಪ್ರೇರಿತ ದಾಳಿ ಅಂತಾನೆ ಹೇಳಿದ್ರು ಅವಾಗ.
ಹೌದು, ಹೇಳಿದ್ರು, ಒಪ್ಕೋತೀನಿ ನಾನು. ಆದರೆ ನಾನು ಅದೇ ಸರಿ ಅಂತ ನಾನು ಹೇಳಕ್ಕೆ ಹೋಗೋದಿಲ್ಲ. ಇರಬಹುದು, ತನಿಖೆ ಆಗ್ತಾ ಇದೆ, ತನಿಖೆ ಮೇಲೆ ತೀರ್ಮಾನ ಆಗ್ತದೆ.
ಇವಾಗಲೂ ಇದು ಸರಿ ಅಂತ ಹೇಳಕ್ಕಾಗಲ್ಲ ಇವಾಗ.
ಯಾವುದು ಅಲ್ಲಪ್ಪ, ನಾವು ಸರಿ ಅಂತ ಹೇಳಲ್ಲ, ಸರಿ ಇಲ್ಲ ಅಂತ ಕೂಡ ಹೇಳಲ್ಲ. ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಏನೂ ಇಲ್ಲ ಅಂದರೆ ಕ್ಲೋಸ್ ಆಗ್ತದೆ. ಏನೇನೇ ಇದ್ರೆ ಇವಾಗ ನಮ್ಮ ರಘು ಹೇಳಿದ್ನಲ್ಲ 11 ಕೋಟಿ ಅವ್ಯವಹಾರ ಆಗಿದೆ ಅಂತ, ಆಗಿದ್ರೆ ಯಾರೂ ತಪ್ಪಿಸ್ಕೊಳಕ್ಕಾಗಲ್ಲ, ತಪ್ಪಲ್ವಾ? ಆಗ್ತದೆ.
ಸರ್
ಟೋಟಲ್ ಆಡಳಿತ ಮಂಡಳಿ ಕೂಡ ಇರ್ತದೆ.
ಸರ್
ಅದು ತನಿಖೆಯಲ್ಲಿ ಆಡಳಿತ ಮಂಡಳಿದ ಏನು ಜವಾಬ್ದಾರಿ ಇದೆ, MD ಅವ್ರದ್ದು ಅಧಿಕಾರಿಗಳದ್ದು ಏನು ಜವಾಬ್ದಾರಿ ಇದೆ, ಅಧ್ಯಕ್ಷದ ಏನು ಪಾತ್ರ ಇದೆ, ಇವೆಲ್ಲ ತನಿಖೆಯಲ್ಲೇ ಆಸೆ ಬರೋದಲ್ವಾ?
ಸರ್, ಇತ್ತೀಚೆಗೆ bangarpet ಶಾಸಕರು ಒಂದು ಮಾತಾಡಿದ್ದಾರೆ, ಅನಿಲ್ ನೀವೆಲ್ಲ ಒಂದು ಪಟಾಲಂ ಕಟ್ಕೊಂಡ್ಬಿಟ್ಟಿದ್ದೀರಿ.
ನಮ್ಮದು ಪಟಾಲಮಲ್ಲ, ಕಾಂಗ್ರೆಸ್ ಪಾರ್ಟಿ.
ಅವ್ರದ್ದು ಸರ್
ಕಾಂಗ್ರೆಸ್ ಪಾರ್ಟಿ ಸಿದ್ಧಾಂತ.
ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಂಥದ್ದು ಪಟಲಂ ನಮ್ಮಲ್ಲಿಲ್ಲ. ನಾವು ನಿಷ್ಠಾವಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಪರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಬರೋ ಥರ ತೀರ್ಮಾನಗಳು, ಕೆಲಸಗಳನ್ನು ಮಾಡ್ಕೊಂಡು ಹೋಗೋದು. ಅವ್ರು ಯಾಕೆ ಹೇಳೋದು ನನಗೆ ಗೊತ್ತಿಲ್ಲ. ಒಬ್ಬ ಸೀನಿಯರ್ 3 ಸಾರಿ ನಾನು MLA ಅಂತಾರೆ, ಒಪ್ಕೊತೀನಿ, ಅಕ್ಸೆಪ್ಟ್ ಮಾಡ್ತೀನಿ, 3 ಸಾರಿ MLA. ಆದರೆ ಈ ಮಾತುಗಳಿದೆಯಲ್ಲ, ಸೀನಿಯಾರಿಟಿಗೆ ತುಂಬ ಕೆಟ್ಟ ಹೆಸರು ಬರ್ತದೆ. ನಾನು ಅಷ್ಟೇ ಹೇಳ್ತೀನಿ ನಮ್ಮ ಸ್ನೇಹಿತರವರು. ಆದರೆ ಇದು ಮಾತಾಡೋದ್ರಿಂದ ನಮ್ಮ ಲೀಡರ್ಶಿಪ್ಗೆ ಎಲ್ಲೋ ಒಂದು ಕಡೆ ಧಕ್ಕೆ ಬರ್ತದೆ. ಇದು ಮಾತಾಡಬಾರ್ದು ಅಂತ ನನಗೆ ಅನಿಸ್ತದಪ್ಪ.
ನೀವು ಅವ್ರ ಗುಂಪಲ್ಲಿ ಯಾಕೆ ಸೇರಿಸ್ಕೊಂತ ಇಲ್ಲ?
ನೀವು ಅವ್ರನ್ನ ಹೊರಗಿಟ್ಟಿದ್ದೀರಲ್ಲ ಸರ್.
ನಾವಿಟ್ಟಿಲ್ಲಪ್ಪ. ಇವತ್ತು ನಾರಾಯಣಸ್ವಾಮಿ, ನಾನು, ರೂಪ, ಕೊತ್ತೂರು ಮಂಜು ಮತ್ತು ಸೋತಿರೋರು ಗೆದ್ದಿರೋರು ಕಾಂಗ್ರೆಸ್ರೆಲ್ಲ ಒಟ್ಟಿಗೆ ಇರಬೇಕು ಅಂತ ಇರೋದು ನಾವು.
ನೀವು
ಏನಪ್ಪ, ಸೀನಿಯರ್ MLA 3 ಸಾರಿ MLA ಅಂದರೆ ನಮ್ಮನ್ನೆಲ್ಲ ಕುಡಿಸೋದು, ಮಾತಾಡೋದು ಅದೆಲ್ಲ ಯಾರು ಜವಾಬ್ದಾರಿ? ಇವಾಗ ನಾವು 4 ಜನ ಕಾಂಗ್ರೆಸ್ನ MLAಗಳಿದ್ದೀವಲ್ಲಪ್ಪ. 4 ಜನದಲ್ಲಿ ಯಾರಪ್ಪ 3 ಸಾರಿ ಗೆದ್ದಿರೋರು? ಸೀನಿಯರ್ ಯಾರಪ್ಪ? ಸೀನಿಯಾರಿಟಿ ಯಾರ್ದಪ್ಪ? ವಯಸ್ಸಲ್ಲಿ ಸಿಕ್ಕದಿರ್ಬೋದು, ಅದು 3 ಸಾರಿ MLA ಅಲ್ವಾ? ನಮ್ಮನ್ನೆಲ್ಲ ಕುರ್ಸೋದು, ಮಾತಾಡೋದು, ನಮ್ಮಲ್ಲಿ ಏನೋ ಡಿಫ್ರೆನ್ಸ್ ಇದ್ದರೆ ಮಾತಾಡ್ಸೋದು, ಕೂಡ ಹಾಕೊಂಡು ಹೋಗೋದು ಜವಾಬ್ದಾರಿ ಯಾರ್ದ್ರಿ? ಅವ್ರದ್ದಲ್ವಾ?
ಸಹಕಾರ ಕ್ಷೇತ್ರದಲ್ಲಿ ಸರ್, ಸಹಕಾರ ಕ್ಷೇತ್ರದಲ್ಲಿ ದಲಿತರನ್ನ ಹೊರಗಿಟ್ಟು, ಅದರಲ್ಲೂ ನನ್ನ ಕೂಡ ಹೊರಗಿಟ್ಟು
ಹಾಂ ಹಾಂ ಆಯಿತು, ಓಕೆ, ಒಳ್ಳೆ ಪ್ರಶ್ನೆ ಕೇಳಿದ್ರಪ್ಪ. ಈಗ ಕೋಲಾರ ಕ್ಷೇತ್ರದಲ್ಲಿ ಗೋವಿಂದರಾಜು ಯಾವ ಕ್ಯಾಸ್ಟಪ್ಪ? DCC bank director ಆಗಿದ್ದವ್ರು ಯಾರು? ಯಾವ ಕ್ಯಾಸ್ಟ್ ಹೇಳಿ ನೀವೇ? ಯಾವ ಕ್ಯಾಸ್ಟ್? SC ಇಲ್ವಾ? ಯಾಕೆ SCಗೆ ತಪ್ಪಿ ಬೇರೆಯವ್ರು ಕೊಟ್ಟರೆ ನೀವು ಸೀಟು? ಒಕ್ಕಲಿಗರಿಗೆ ಯಾಕೆ ಕೊಡ್ಕೊಡ್ದು? ಇಲ್ಲ SCಗೆ ಯಾಕೆ ಕೊಡ್ಕೊಡ್ದು? ಅದ್ಯಾರೋ ಪಾಪ ಪಾಪ ಒಬ್ಬರು ಕಾರ್ಯಕರ್ತ ಕೊಟ್ಟಿದ್ದೀರ ನೀವು, ಅದು ಸರಿನಾ? ಯಾರು SCಗಳಿಗೆ ಮೋಸ ಮಾಡಿರೋರು? ನಾವು ಯಾರಾದರೂ SCಗಳಿಗೆ STಗಳಿಗೆ ಯಾರ್ಕನ ಕೊಟ್ಟು ಇವತ್ತು ಯಾರ್ಕನ ಅವ್ರಿಗೆ ಮೋಸ ಮಾಡಿದ್ವಾ? ನಾವು ಮಾಡಿಲ್ಲಪ್ಪ. DCC bank present director ಅಲ್ವಾ ಗೋವಿಂದರಾಜ್, SC, ಯಾಕೆ ನೀವು ಅವ್ರು ಕೊಟ್ಟಿಲ್ಲ? ಇವೆಲ್ಲ ಯೋಚನೆ ಮಾಡಿ ಮಾತಾಡಬೇಕಾಗ್ತದೆ. ಮನಸ್ಸು ಬಂದಾಗೆಲ್ಲ ಮಾತಾಡ್ತಾ ಇದ್ರೆ ನಮ್ಮ ಹಿಂದೆ ಹಿಂದೆ ಏನೇನೋ ಇರ್ತದೆ, ನೋಡ್ತಾ ಇರ್ತಾರೆ, ನಮ್ಮ ಬಗ್ಗೆ ಮಾತಾಡೋಕೆ ಹೋಗ್ಬಿಡ್ತಾರೆ.
Okay sir.
Thank you.